ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಚೇತನ ಸ್ಕೀಮ್ ಅಂದರೆ ಲೈಂಗಿಕ ಕಾರ್ಯಕರ್ತೆಯರು ಅಂತ ಏನಿರ್ತಾರೆ, ಅವರು ಆ ವೃತ್ತಿಯಿಂದ ಹೊರಬಂದು ಸ್ವಾವಲಂಬಿಗಳಾಗಿ ಜೀವನ ನಡೆಸಲು ಮತ್ತು ಆದಾಯ ಉತ್ಪನ್ನಕರ ಚಟುವಟಿಕೆಗಳಲ್ಲಿ ತೊಡಗಿಕೊಂಡು ಆರ್ಥಿಕ ಸ್ವಾವಲಂಬಿಯಾಗಿ ಸಮಾಜದ ಮುಖ್ಯವಾಹಿನಿಗೆ ಸೇರ್ಪಡೆಗೊಳ್ಳಲು ಕರ್ನಾಟಕ ಸರ್ಕಾರದಿಂದ ಮೂವತ್ತು ಸಾವಿರ ಸಹಾಯಧನ. ಅಂದರೆ ಕರ್ನಾಟಕ ಸರ್ಕಾರ ಅಂದರೆ ನಿಗಮ ಮಹಿಳಾ ಇಲಾಖೆಯಿಂದ ಏನು ಬರುತ್ತೆ, ಅದು ಯಾವ ಥರ ಅರ್ಜಿ ಹಾಕೋದು ಅಂದರೆ ಮೂವತ್ತು ಸಾವಿರ ಡೈರೆಕ್ಟ್ ಡಿ ಬಿ ಟಿ ಮೂಲಕ ಅಮೌಂಟ್ ಬರುತ್ತೆ. ನೋಡಿ, ಚೇತನ ಅಂತ ಸರ್ಚ್ ಮಾಡಿ. ಸೇವಾ ಸಿಂಧು ಲಾಗಿನ್ನಲ್ಲಿ ಚೇತನ ಅಂತ ಸರ್ಚ್ ಮಾಡಬೇಕು. ನೋಡಿ, ಚೇತನ ಅಂತ ಸೇವ್ ಮಾಡಿ ಸರ್ಚ್ ಮಾಡಿದ್ರೆ Application For Chetana Scheme ಅಂತ ಇರುತ್ತೆ. ಚೇತನ ಯೋಜನೆಗೆ ಅರ್ಜಿ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೆಕ್ಸ್ಟ್ ಏನಿದೆ, ಆಧಾರ್ ಅಥೆಂಟಿಕೇಷನ್ ಕೊಡಬೇಕು. ಯಾರು ದಮನಿತ ಮಹಿಳೆ ಅಂತೀವಿ, ಅಂದರೆ ಶೋಷಿತ ಒಳಗಾಗಿ ಅವರು ಬೇರೆ ಚಟುವಟಿಕೆಗಳಲ್ಲಿ, ಅಂದರೆ ಲೈಂಗಿಕ ಕಾರ್ಯಕರ್ತ ವೃತ್ತಿಯಿಂದ ಬೇರೆ ಚಟುವಟಿಕೆಗಳನ್ನು ತಮ್ಮ ಸ್ವಂತ ಬಿಸ್ನೆಸ್ ಮಾಡಿಕೊಳ್ಳೋಕ್ಕೆ ಇದೇನು ಸಹಾಯಧನ ಬರುತ್ತೆ ಸರ್ಕಾರದಿಂದ. ಆಧಾರ್ ಅಥೆಂಟಿಕೇಷನ್ ಕೊಡಬೇಕು. ಕೊಟ್ಟ ಮೇಲೆ Aadhaar card number, terms condition click ಮಾಡಿ ಒ ಟಿ ಪಿ ಅಂತ ಕೊಡಬೇಕು. ಒ ಟಿ ಪಿ ಬಂದಮೇಲೆ ಒ ಟಿ ಪಿ ಎಂಟ್ರ್ ಮಾಡಿ ಸಬ್ಮಿಟ್ ಅಂತ ಕೊಡಬೇಕು. ನೋಡಿ, ಕ್ಲಿಕ್ here to return ಅಂತ ಕೊಟ್ಟು ಗೆಟ್ ಆಧಾರ್ ಡೀಟೇಲ್ಸ್ ಅಂದರೆ ಆಧಾರ್ ವಿವರಗಳನ್ನು ಪಡೆಯಿರಿ ಅಂತ ಕ್ಲಿಕ್ ಮಾಡಿ, ಕೆಳಗಡೆ ಇದೆ. ಇದಾದ ಮೇಲೆ ಅವ್ರ ಹೆಸರು ಬರುತ್ತೆ. ಹೆಸರು ಬಂದ ಮೇಲೆ ತಂದೆ ಅಥವಾ ಗಂಡನ ಹೆಸರು ಯಾರ್ದಿದೆ ಅವ್ರ ಹೆಸರು ಹಾಕಬೇಕು. ಇಲ್ಲಿ ಮೇಲ್ ಲಿಂಗ ಅಂತ ತೊಗೊಂಡಿರುತ್ತೆ, ಏಜ್ ಅಂತ ಬಂದಿರುತ್ತೆ. ನೋಡಿ, ತಂದೆ ಅಥವಾ ಗಂಡನ ಹೆಸರು ಆದ್ಮೇಲೆ ಜೆಂಡರ್ ಅಂದರೆ ಲಿಂಗ, ಮೇಲ್ ಆರ್ ಫಿಮೇಲು, ಏಜು, ಕ್ಯಾಸ್ಟ್ ಜಾತಿ ವರ್ಗ ಯಾವುದಿದೆ. ಶೆಡ್ಯೂಲ್ ಟ್ರೈಬ್ ಇರೋದ್ರಿಂದ ಶೆಡ್ಯೂಲ್ ಟ್ರೈಬ್ ಹಾಕ್ತಾಯಿದ್ವಿ. ಮತ್ತು ವಾಸಸ್ ವಾಸಸ್ಥಳ ಡೊಮಿಸಿಲ್ ನಿವಾಸ ಅಂದರೆ ಕರ್ನಾಟಕ. Caste certificate R D number, ಜಾತಿ ಪ್ರಮಾಣ ಪತ್ರದ ಆರ್ ಡಿ ಸಂಖ್ಯೆ ಅಂತ ಇರುತ್ತೆ. ಆರ್ ಡಿ ನಂಬರ್ ಹಾಕಬೇಕು. ಆರ್ ಡಿ ನಂಬರ್ ಹಾಕಿದ ಮೇಲೆ ಕ್ಲಿಕ್ ಮಾಡಬೇಕು. ಜಾತಿ ಹೆಸರು ಬರುತ್ತೆ, ಕ್ಯಾಸ್ಟ್ ನೇಮ್ ಬರುತ್ತೆ. ಆಮೇಲೆ ಮ್ಯಾರಿಡ್ ಅಥವಾ ಅನ್ಮ್ಯಾರಿಡ್ ಅದು ಹಾಕಬೇಕು. ಹಾಕಿದ ಮೇಲೆ ಮೊಬೈಲ್ ನಂಬರ್ ಹಾಕಬೇಕು. ಮೊಬೈಲ್ ನಂಬರ್, ಪರ್ಪೋಸ್ ಆಫ್ ಪ್ರೋತ್ಸಾಹ ಧನ ಉದ್ದೇಶ, ಪ್ರೋತ್ಸಾಹ ಧನದ ಉದ್ದೇಶ ನೀವೇನು ಮಾಡ್ತಾಯಿದ್ದೀರಿ, ಬಿಸ್ನೆಸ್ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಹಾಕಬೇಕು. ಹಾಕಿದ ಮೇಲೆ ನೆಕ್ಸ್ಟ್ ಫೋಟೋ ಅಪ್ಲೋಡ್ ಮಾಡಬೇಕು. ಫೋಟೋ ಅಪ್ಲೋಡ್ ಮಾಡಿದ ಮೇಲೆ ನೆಕ್ಸ್ಟು ನೆಕ್ಸ್ಟ್ ಜಿಲ್ಲೆ ಯಾವುದು, ತಾಲೂಕು ಯಾವುದು, ನಿಮ್ಮ ಹೋಬಳಿ ಯಾವುದು ಬರುತ್ತೆ, ಅಡ್ರೆಸ್ ಆಧಾರ್ ಕಾರ್ಡ್ನಲ್ಲಿ ಇರುವಂತೆ ಅಡ್ರೆಸ್ ಟೈಪ್ ಮಾಡಿ. ಮತ್ತು ನಿಮ್ಮ ವಿಧಾನಸಭಾ ಕ್ಷೇತ್ರ ಅಂದರೆ ಎಮ್ ಎಲ್ ಎಲೆಕ್ಷನ್ ನಡೆಯೋ ಅಸೆಂಬ್ಲಿ ಕ್ಷೇತ್ರ ಅಂತ ಏನಂತ ಹೇಳ್ತೀವಿ, ನೀವು ಎಮ್ ಎಲ್ ಎಲೆಕ್ಷನ್ ವೋಟ್ ಹಾಕೋ ತಾಲೂಕು ಅದನ್ನು ತಗೊಳ್ಳಿ. ಸಿಂಪಲಾಗಿದೆ, ಜಿಲ್ಲೆ, ತಾಲೂಕು, ಹೋಬಳಿ, ನಿಮ್ಮ ವಿಳಾಸ, ಆಧಾರ್ ಕಾರ್ಡ್ ಇಲ್ಲಿರುವ ಇರುವಂತೆ ಮತ್ತು ವಿಧಾನಸಭಾ ಕ್ಷೇತ್ರ ಹಾಕಬೇಕು. ಅದಾದಮೇಲೆ ಟರ್ಮ್ಸ್ ಡಿಕ್ಲರೇಷನ್ ಕೊಡಬೇಕು. ಆಮೇಲೆ ಕ್ಯಾಪ್ಚಾ ಎಂಟ್ರ್ ಮಾಡಿ. ನೆಕ್ಸ್ಟ್ ಏನಿದೆ, ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗ್ಬೇಕು. ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ನೋಡೋಣ. ನೋಡಿ, ವರ್ಡ್ ವೆರಿಫಿಕೇಷನ್ ಅಂತಿದೆ ಕೆಳಗಡೆ. ವರ್ಡ್ ವರ್ಡ್ ವೆರಿಫಿಕೇಷನ್ ಅಂದರೆ ಕ್ಯಾಪ್ಚಾ ಎಂಟ್ರ್ ಮಾಡಿ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ಏನು ಮುಗೀತಾ ಹೆಂಗೆ ಅಪ್ಲಿಕೇಶನ್ ಅನ್ನೋದು ನೋಡೋಣ. ಇದು ಚೇತನ ಸ್ಕೀಮ್, ಚೇತನ ಯೋಜನೆಗೆ ಅರ್ಜಿ ಆಗ್ತಾ ಇರೋದು. ಪ್ರೋತ್ಸಾಹ ಧನ ಸಿಗುತ್ತೆ ಮೂವತ್ತು ಸಾವಿರ ಡೈರೆಕ್ಟ್ ಡಿ ಬಿ ಟಿ ಮೂಲಕ. ಅವರೊಂದು ಇ ಡಿ ಅಂದರೆ ಎಂಟರ್ಪ್ರಿನರ್ಶಿಪ್ ಒಂದು ಅವರು ಒಂದು ಟ್ರೈನಿಂಗ್ ಕೊಡ್ತಾರೆ. ಕೊಟ್ಟೆ ಅಟ್ಯಾಚ್ ಅನೆಕ್ಸರ್ ಅಂತ ಕೊಡಬೇಕು. ನೋಡಿ, ಟ್ರೈನಿಂಗ್ ಕೊಟ್ಟು ನಿಮಗೆ ಎಂಟರ್ಪ್ರಿನರ್ ಆಗಿ ಮಾಡಿ ನಿಮಗೆ ಇದೇನಾದ ಅಮೌಂಟ್ ಬರುತ್ತೆ ಅದೊಂದು. ನೋಡಿ, ವಾಸಸ್ಥಳ, ಕಾಪಿ ಆಫ್ ಪ್ರಾಜೆಕ್ಟ್ ರಿಜ ರಿಪೋರ್ಟ್ ಅಂದರೆ ಈ ಮೂವತ್ತು ಸಾವಿರ ಬರಬೇಕಾದ್ರೆ ಡಿಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಒಂದು ಕೇಳ್ ಕೇಳ್ತಾರೆ. ಅಂದರೆ ನೀವು ಏನು ಮಾಡ್ಕೋಬೇಕಂದ್ರೆ ಯಾವ ಥರ ಖರ್ಚಾಗುತ್ತೆ ಅನ್ನೋದು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಏನಿದೆ, ಐಡೆಂಟಿಟಿ ಕಾರ್ಡ್ ರಿಜ register with N G O ಅಥವಾ ಅಪ್ರೂವ್ಡ್ ಇನ್ಸ್ಟಿಟ್ಯೂಷನು ಅಥವಾ ಕಮ್ಯುನಿಟಿ ಬೇಸ್ಡ್ ಆರ್ಗನೈಸೇಷನ್. ಇದು ಇದೇನಿದೆ ಈ ಈ Karnataka Women and Child Department Development Corporation ಹೋಗಿ ನೀವು ಕೇಳಬೇಕು ಯಾವ ಥರ ಎನ್ ಜಿ ಒ ಏನಂತ ಅನ್ನೋದು ಅವ್ರು ಹೇಳ್ತಾರೆ. ಅದ್ರ ಪ್ರಕಾರ ಬರ್ತ್ ಸರ್ಟಿಫಿಕೇಟ್ಗೆ ನೋಡಿ, ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಇಲ್ಲ ರೆಕಗ್ನೈಸ್ ಎಜುಕೇಷನ್ ಬೋರ್ಡಲ್ಲಿ ಟಿ ಸಿ ಅಥವಾ ಏನಾದರೂ ಇದ್ದರೆ ಅದನ್ನು ಹಾಕ್ವಿ. ನೋಡಿ, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಇಷ್ಟು ಅಪ್ಲೋಡ್ ಮಾಡಬೇಕು. ಸೇ ಸೇವ್ ಅನೆಕ್ಸರ್ ಕೊಡಬೇಕು. ಅಪ್ಲೋಡ್ ಮಾಡಿ ಸೇವ್ ಅನೆಕ್ಸರ್ ಅಂತ ಕೊಡಬೇಕು ಕೆಳಗಡೆ. ನೋಡಿ, ಎಲ್ಲ ಅಪ್ಲೋಡ್ ಮಾಡಾಯಿತು. ಸೇವ್ ಅನೆಕ್ಸರ್ ಅಂತ ಕೊಡ್ತಾಯಿದ್ದೀವಿ. ಸೇವ್ ಅನೆಕ್ಸರ್ ಅಂತ ಕೊಟ್ಟ ಮೇಲೆ ಮೇಕ್ ಪೇಮೆಂಟ್ ಅಂತ ಬರುತ್ತೆ. ಪೇಮೆಂಟ್ ಮಾಡೋದು, ಪೇಮೆಂಟ್ ಮಾಡಬೇಕು. ಪೇಮೆಂಟ್ ಮಾಡಿದ ಮೇಲೆ ನೆಕ್ಸ್ಟ್ ಏನಿದೆ ನೋಡೋಣ. ನೋಡಿ, ಇಲ್ಲಿ ಡಾಕ್ಯುಮೆಂಟ್ಸು ನಾವು ವಸತಿ ಪ್ರಮಾಣ ಪತ್ರ, ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಿದ್ದೀವಿ, ಎನ್ ಜಿ ಒ ಅಥವಾ ಇದು ಅಪ್ರೂವ್ ಮಾಡಿರೋ ಸರ್ಟಿಫಿಕೇಟ್ ಹಾಕಿದ್ವಿ, ಬರ್ತ್ ಸರ್ಟಿಫಿಕೇಟ್ ಹಾಕಿದ್ವಿ, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್. ನೋಡಿ, ರೆಕಗ್ನೈಟ್ ಇನ್ಸ್ಟಿಟ್ಯೂಷನ್ ಅಥವಾ ಸಬ್ಸಿಡಿ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಯಾವ್ದಾದ್ರು ಹಾಕ್ಬೋದು ಬರ್ತ್ ಸರ್ಟಿಫಿಕೇಟ್ಗೆ. ನೋಡಿ, ನೆಕ್ಸ್ಟ್ ಏನಿದೆ, Application For Chetana scheme ಏನಿದೆ, ತ ಟ್ವೆಂಟಿ ಫೈವ್ ರುಪೀಸ್ ಕಟ್ಟಾಗುತ್ತೆ. ಕಟ್ಟಾದ ಮೇಲೆ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಅದು ಅಕ್ನಾಲಜ್ಮೆಂಟ್ ಬಂದಿರೋದು ಅವರಿಗೆ ಕೊಟ್ಟು ಆ ಸಂಬಂಧಪಟ್ಟ ಇಲಾಖೆಗೆ ವಿತ್ ಕರೆಕ್ಟ್ ಡಾಕ್ಯುಮೆಂಟ್, ಸರಿಯಾಗಿರೋ ಡಾಕ್ಯುಮೆಂಟ್ ಕೊಟ್ಟು ನೀವು ಮುಂದಿನ ಪ್ರೊಸೀಜರ್ ಆ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಕೇಳ್ಬೋದು. ಇದು ಅಮೌಂಟ್ ಇದೇನಿದೆ, ಪೇಮೆಂಟ್ ಮಾಡೋದು ನಾವು ತೋರಿಸೋದಿಲ್ಲ, ನಾವು ಮಾಡ್ಕೊತೀವಿ. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. ಚೇತನ ಸ್ಕೀಮ್ಗೆ ಯಾವ ಥರ ಹಾಕೋದು ಅಂತ ತೋರಿಸ್ಕೊಟ್ಟಿದ್ದೀನಿ. Thank you so much.